ಎಲ್ಲರಿಗೂ ನಮಸ್ಕಾರ. ನಲಿಕಲಿ ವಿಧಾನದಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ಗುಣಾತ್ಮಕ ಕಲಿಕೆಯನ್ನು ಉಂಟುಮಾಡಲು ಅಗತ್ಯವಿರುವ ಸಾಧನೋಪಕರಣಗಳನ್ನು ಒಳಗೊಂಡಿರುವುದು ಈ ವಿಧಾನದ ವಿಶೇಷವಾಗಿದೆ. ಚಿಕ್ಕ ಮಕ್ಕಳಿಗೆ ಸಂತಸದಾಯಕವಾದ ಕಲಿಕೆಯಾಗಬೇಕಾದರೆ ಕೆಲವು ಆಸಕ್ತಿದಾಯಕ ಚಟುವಟಿಕೆಗಳನ್ನು ಮಾಡಿಸಿದಾಗ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಬಹಳ ಬೇಗ ಹತ್ತಿರವಾಗುವಲ್ಲಿ ಸಂಶಯವಿಲ್ಲ. ಕಿರಿಯರಿಂದ ಹಿರಿಯರವರೆಗೆ ಇಷ್ಟಪಡುವಂತಹ ಚಟುವಟಿಕೆ ಹಾಡು. ಬನ್ನಿ ಹಾಡೋಣ ಒಂದನೇ ತರಗತಿಯ ನಲಿಕಲಿ ಪದ್ಯ ಗಾಂಧಿ ತಾತ. ಎಡಗೈಯಲ್ಲಿ ರಾಟೆ, ಬಲಗೈಯಲ್ಲಿ ಗೀತೆ, ಹಿಡಿದವರ್ಯಾರು ಗೊತ್ತೇ, ಹಿಡಿದವರ್ಯಾರು ಗೊತ್ತೇ. ಎಡಗೈಯಲ್ಲಿ ರಾಟೆ ಬಲಗೈಯಲ್ಲಿ ಗೀತೆ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಎಡಗೈಯಲ್ಲಿ ರಾಟೆ ಬಲಗೈಯಲ್ಲಿ ಗೀತೆ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ. ಕೈಯಲ್ಲೊಂದು ಕೋಲು ಅವರಿಗಿಲ್ಲ ಸೋಲು, ಕೈಯಲ್ಲೊಂದು ಕೋಲು ಅವರಿಗಿಲ್ಲ ಸೋಲು, ಅಂತವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಅಂತವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ. ಎಡಗೈಯಲ್ಲಿ ರಾಟೆ ಬಲಗೈಯಲ್ಲಿ ಗೀತೆ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಮಕ್ಕಳಿಗೆಲ್ಲ ತಾತ ವಿಶ್ವಕ್ಕೆಲ್ಲ ದಾತ, ಮಕ್ಕಳಿಗೆಲ್ಲ ತಾತ ವಿಶ್ವಕ್ಕೆಲ್ಲ ದಾತ, ಅಂತವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಅಂತವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ. ಎಡಗೈಯಲ್ಲಿ ರಾಟೆ ಬಲಗೈಯಲ್ಲಿ ಗೀತೆ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಹಿಡಿದವರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ. ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ ಶ್ರೀ ಮಹಾತ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ.